A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ರೈತರ ಸಂಘ ಜೈ ಜವಾನ್ ಜೈ ಕಿಸಾನ್ ಜೈ ಭಾರತ ಮಾತೆ ಗೆ ಮಾನ್ಯ ತಹಸೀಲ್ದಾರರು ತಿಕೋಟ ಇವರಿಗೆ ಮಾನ್ಯರೇ, ವಿಷಯ ಬಸವೇಶ್ವರ ವೃತ್ತ ತಿಕೋಟಾನಲ್ಲಿ ಪ್ರತಿಭಟನೆ ಮಾಡಲು ಪರವಾನಗಿ ನೀಡುವ ಕುರಿತು. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ನಾವು ರೈತರ ಸಂಘ ಜೈ ಜವಾನ್ ಜೈ ಕಿಸಾನ್ ಜೈ ಭಾರತ್ ಮಾತೆ ಸಂಘಟನೆಯವರು ಈ ಮೂಲಕ ವಿನಂತಿಸುವುದೇನೆಂದರೆ, ತಿಕೋಟ ತಾಲೂಕಿನ ರೈತರ ಜಮೀನುಗಳಿಗೆ ಹೋಗಲು ಬರಲು ಮತ್ತು ಕೃಷಿ ಚಟುವಟಿಕೆಗಳನ್ನು ಮಾಡಲು ವಿಪರೀತ ರಸ್ತೆ ಸಮಸ್ಯೆಗಳು ಇದ್ದು, ಇದರ ಸಂಬಂಧ ತಮ್ಮ ಕಾರ್ಯಾಲಯಕ್ಕೆ ಮತ್ತು ಸರ್ಕಾರಕ್ಕೆ ಹಲವಾರು ಬಾರಿ ಮನವಿ ಮಾಡಿಕೊಂಡಿದ್ದರೂ ಸಹ ರೈತರ ಸಮಸ್ಯೆಗಳು ಬಗೆಹರಿಯದ ಹಿನ್ನೆಲೆಯಲ್ಲಿ ನಮ್ಮ ಸಂಘಟನೆ ವತಿಯಿಂದ ಒಂದು ತಿಂಗಳವರೆಗೆ ಬಸವೇಶ್ವರ ವೃತ್ತ ತಿಕೋಟಾನಲ್ಲಿ ಪ್ರತಿಭಟನೆ ಕೈಗೊಳ್ಳುವರಿದ್ದು, ಸದರಿ ಪ್ರತಿಭಟನೆಗೆ ಪರವಾನಗಿ ನೀಡಲು ಈ ಮೂಲಕ ಕೋರಲಾಗಿದೆ. ಬಿಜಾಪುರ ಅಥಣಿ ಮೇನ್ ರೋಡ್ ತಿಕೋಟ ಬಂದ್ ಮಾಡಿ ಪ್ರತಿಭಟನೆ ಮಾಡುತ್ತೇವೆ. ಗುರುವಾರ ಹದಿನೇಳು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಹತ್ತು ಗಂಟೆಯಿಂದ ರೈತರ ಐದು ಬೇಡಿಕೆಗಳು ಈಡೇರಿಸುವವರೆಗೆ ಅಕಾಲಿಕ ಉಗ್ರವಾಗಿ ಹೋರಾಟ ಮಾಡುತ್ತೇವೆ.
ನಮಸ್ಕಾರ, ನಾನು ಜೈ ಜವಾನ್ ಜೈ ಕಿಸಾನ್ ಸಂಘಟನೆ ರಾಜ್ಯಾಧ್ಯಕ್ಷ. ನಾಳೆ ತಿಕೋಟ ತಾಲೂಕಾ ಒಳಗ ನಾವು ಎಲ್ಲಾರು ರೈತ ಸಂಘಟನೆದವರು, ರೈತರು, ಅಲ್ಲಿ ಲೋಕಲ್ ಎಲ್ಲ ರೈತರು ಸೇರಿ ನಾವು ನಾಳೆಗ ಮಾನ್ಯ ತಹಸೀಲ್ದಾರ್ ಸಾಹೇಬ್ರು ಇರೋದ ನಾವು ಪ್ರತಿಭಟನೆ ಇಟ್ಕೊಂಡಿವು. ಯಾಕೆ ಇಟ್ಕೊಂಡಿವಪ್ಪ ಅಂದ್ರೆ, ಈಗ ಸಿ ಎಂ ಸಿದ್ದರಾಮಯ್ಯ ಸಾಹೇಬ್ರ ಒಂದ್ ರೈತರ ಪರವಾಗಿ ಸರ್ಕಾರ ಅದು. ಯಾವತ್ತು ರೈತರಿಗೆ ಅನ್ಯಾಯ ಆಗಬಾರ್ದು ಅದಕ್ಕೆ ಆ ಕೃಷ್ಣ ಬೈರೇಗೌಡರ ಸಿ ಎಂ ಸಿದ್ದರಾಮಯ್ಯ ಅವರು ಮೀಟಿಂಗ್ ತಗೊಂಡು ನಮ್ಗೆ ಎರಡು ವರ್ಷದ ಹಿಂದೆ ಒಂದು ಆದೇಶ ಕೊಟ್ಟಿರ್ತಾರೆ. ಏನ್ ಆದೇಶ ಕೊಟ್ಟಿರ್ತಾರ ಅಂದ್ರೆ, ನೀವು ಏನು ರಸ್ತೆದ ಪ್ರಾಬ್ಲಮ್ ಇದ್ರ ನೀವು ತಹಸೀಲ್ದಾರ್ ಕಡೆಯಿಂದ ಮಾಡ್ಕೋಬೇಕಂತ ಆದೇಶ ಕೊಟ್ಟಿರ್ತಾರೆ. ಎರಡೆರಡು ವರ್ಷ ಆದ್ರೆ ಬಿ ಒಬ್ಬ ತಿಕೋಟ ತಾಲೂಕಾ ರೈತರುಗಳು ಎರಡೆರಡು ವರ್ಷ ಆದ್ರೆ ಬಿ ತಿರ್ಗಾಡ್ಕೊಂಡು ಇದ್ರ ಬಿ ಅಲ್ಲಿ ತಿಕೋಟ ತಹಸೀಲ್ದಾರ್ ಸಾಹೇಬ್ರು ಏನಂತಾರ ಕಿ ನನ್ನ ಕಡೆ ಬರಂಗಿಲ್ಲ ಅಂತ ಹೇಳ್ತಾರೆ. ಮತ್ತೆ C M office C M ಕಚೇರಿದಿಂದ ನಾವು ಅವ್ರಿಗೆ ಲೆಟರ್ ಹಾಕ್ಸಿದ್ವು. ಯಾರಿಗೆ? ತಹಸೀಲ್ ಮಾನ್ಯ ತಹಸೀಲ್ದಾರ್, ನೀವು ಈ ಹಾದಿ ಬರ್ತಾ ಅವ್ರಿಗೆ ಹಾದಿ ಮಾಡ್ಕೊಡ್ರಿ, ರೈತರಿಗೆಲ್ಲ ಹಾದಿ ಮಾಡ್ಕೊಡ್ರಿ ಅಂತ ತಹಸೀಲ್ದಾರ್ ಸಾಹೇಬ್ರು ಸಿ ಎಂ ಸಾಹೇಬ್ರು ಉತ್ತರ ಕೊಡ್ರಿ ಅಂತ ಬರೀತಾರ. ಅದಕ್ ಸುಧಾ ಅವ್ರ ಸಿ ಎಂ ಗೆ ಕಿಮ್ಮತ್ ಕೊಡ್ಲಾರ್ದೆ, ಕವಡೆ ಕಾಸಿನ ಕಿಮ್ಮತ್ ಕೊಡ್ಲಾರ್ದೆ ತಹಸೀಲ್ದಾರ್ ತಪ್ಪು ರಿಪೋರ್ಟ್ ಹಾಕ್ತಾರಲ್ಲಿ. ಅದು ಸುಧಾ ನಮ್ಮಲ್ಲಿ ದಾಖಲೆ ಐತಿ. ಯಾಕೆ ತಪ್ಪು ರಿಪೋರ್ಟ್ ಹಾಕ್ತೀರಿ ನೀವು? ಯಾರೇ ತಲಾಟೆಯಲ್ಲಿ ಹೋಗಿ ಸರಿಯಾಗಿ ಇಲ್ಲಿ ಬಂದ್ ಗೂಗಲ್ ಒಳಗ್ ಮಾಡ್ಕೊಂಡ್ ಇದು ಇರಂಗಿಲ್ಲ. ಅಲ್ಲಿ ರೇಲ್ ಪರಿಸ್ಥಿತಿ ಏನೈತಿ ಇವತ್ತಿನ ತನಕ ಯಾವ ಹೊಲದ ರಿಪೋರ್ಟ್ ಬಂದ್ ಕೇಸಿ ರಸ್ತೆ ಮೇಲೆ ರಿಪೋರ್ಟ್ ಬಂದ್ರ, ಈ ಹೊಲಕ್ ರಸ್ತೆ ಇಲ್ಲ ಅಂದ್ರ ಮಾನ್ಯ ತಲಾ ತಹಸೀಲ್ದಾರ್ ಆಗ್ಲಿ ತಲಾಟಿ ಆಗ್ಲಿ ಆ ಹೊಲಕ್ ಹೋಗಿ ವಿಸಿಟ್ ಕೊಡಂಗಿಲ್ಲ. ನಾವೇ ಖುದ್ದಾಗಿ ಹತ್ತತ್ತು ಲೆಟರ್ ಕೊಟ್ಟಿದ್ದೀವಿ ಅಲ್ಲಿ. ಈ ಈ ಹೊಲಕ್ ರಸ್ತಾ ಹಾದಿ ಐತಿ, ನಕಾಶೆ ಐತಿ, ಹಾದಿ ಐತಿ ಅಂದ್ರೆ ಬಿ ತಹಸೀಲ್ದಾರ್ ಕೋರ್ಟಿಗೆ ಹೋಗ್ರಿ ಅಂತಾರ. ಎಷ್ಟ್ ಸಾವಿರ ಕೇಸ್ ಐತಿ ಇವತ್ತು ಕೋರ್ಟ್ ಒಳಗ್. ತಿಕೋಟ ನಿಮಿಟ ತಿಕೋಟ ತಾಲೂಕಾ ಬಿಜಾಪುರ ಜಿಲ್ಲೆ ಮೊನ್ನೆ ನಾವು ಎಂ ಬಿ ಪಾಟೀಲ್ ಸಾಹೇಬ್ರ ಅಲ್ಲಿ ಕೇರಿ ಉದ್ಘಾಟನೆಗೆ ಬಂದಿದ್ದೆ. ಯಾಕಂದ್ರ ನಮ್ಮ ಮಲ್ಕನ್ ದೇವರ ಹಟ್ಟಿ ಒಳಗೆ ಒಂದ್ ಎರಡು ಕೋಟಿ ರೂಪಾಯಿ ಆ, ಕೇರಿ ಉದ್ಘಾಟನೆ ಮಾಡ್ಯಾರ. ಅವ್ರಿಗೆ ನಾವೆಲ್ಲ ಧನ್ಯವಾದ ಹೇಳ್ಬೇಕು. ಯಾವತ್ತ ಯಾಕಂದ್ರೆ ಯಾ- ನೀರಾವರಿ ಮಂತ್ರಿಯಿಂದಾಗ ಎಲ್ಲ ಕ್ಯಾನಲ್ ಮಾಡ್ಯಾರ ಅವ್ರು, ಒಳ್ಳೆ ಕೆಲಸ ಮಾಡ್ಯಾರ. ಒಳ್ಳೆ ಕೆಲಸ ಮಾಡೋವ್ರಿಗೆ ಎಲ್ಲರಿಗೂ ನೀರ್ ಕೊಡೋವ್ರಿಗೆ ನಾವು ಒಳ್ಳೆ ಕೆಲಸ ಮಾಡ್ಯಾರ ಅಂತ ಅನ್ಬೇಕ. ಮೊನ್ನೆ ಒಂದ್ ಎರಡು ಕೋಟಿ ರೂಪಾಯಿ ಆ, ಕೇರಿ ಉದ್ಘಾಟನೆ ಮಾಡಿದ್. ಕೇರಿ ಉದ್ಘಾಟನೆ ಮಾಡೋಣ ಅಲ್ಲಿ ಒಂದ್ ಎಂಟ್ ಹತ್ತು ರೈತರ ಸೇರಿ ಅಲ್ಲಿ ಏನ್ ಮಾಡಿದಪ್ಪ ಅಂದ್ರ ಅವ್ರ ನಮ್ ಹೊಲ ದ್ರಾಕ್ಷಿಗಳೆಲ್ಲ ಇವೆಲ್ಲ ನಾಶ ಆಗ್ತಾವ, ನಮ್ಮ ದ್ರಾಕ್ಷಿಗೆ ನೀರ್ ಇಳಿತಾವ ಅಂತ ಹೇಳ್ದ. ಅದೇ ನಾವೇನ್ ಮಾಡಿ ರೈತರ ನಮ್ಮಲ್ಲಿ ಬಂದ್ ಅರ್ಜಿ ಕೊಟ್ಟಿದ ಅರ್ಜಿ ಪ್ರಕಾರ ನಾವು ಸಾಹೇಬ್ರಿಗೆ ಮನವಿ ಕೊಟ್ಟಿವಿ. ಎಂ ಪಾಟೀಲ್ ಸಾಹೇಬ್ರ, ಈ ಏನಾಗೈತಪ್ಪ ಅಂದ್ರೆ ಇದಕ್ಕ ಈ ರೈತರ ಹೊಲಗಳ ಜಮೀನ್ ಒಳಗ್ ನೀರ್ ಹೋಗ್ತಾವತಿ. ಅವ್ರು ನಮ್ ಕರಸ್ ಏನ್ ಹೇಳದ, ಈ ಈ ರೈತರ ಹೊಲದಾಗ ನೀರ್ ಹೋಗಂಗಿಲ್ಲ, ನಾವು ಕಾಂಕ್ರೀಟ್ ಹಾಕೋತೀವಿ, ಆಲ್ರೆಡಿ ಎಲ್ಲಾರಿಗೂ ನೀರಾವರಿ ಆಗ್ತಾವ. ಆವಾಗ ನಾವೇನ್ ಅಂದೀವಿ, ಇವು ಹೊಲ್ದಾಗದ್ರ ನೀರ್ ಬೀರ್ ಹೋದ್ರೆ ಇವು ಪಡಗಳು ನುಕ್ಸಾನ ಆದ್ರ ನಾ ಖುದ್ದಾಗಿ ರೈತರ ಏನ್ ಹೊಲ ಜಮೀನ್ಗಳು ಹೋಗ್ತಾವಲ್ಲ, ಖುದ್ದ ಅವ್ರು ಏನ್ ಪರಿಹಾರ ಕೊಡಿಸ್ಬೇಕು ನಾ ಖುದ್ದಾಗಿ ಪರಿಹಾರ ಕೊಡಿಸ್ತೀನಿ ಅಂತ ಹೇಳಿ ನಮ್ಮ ಸಂಘಟನೆಗ ಅಲ್ಲಿ ಲೋಕಲ್ ರೈತರಿಗೆ ಆಶ್ವಾಸನೆ ಕೊಟ್ ಆಶ್ವಾಸನೆ ಕೊಟ್ಟು ಪರ- ಭರವಸೆ ಕೊಡ್ತಾರ. ಏನ್ ನಾಳೆಗೆ ನಾವು ತಹಸೀಲ್ದಾರ್, ಮಾನ್ಯ ತಹಸೀಲ್ದಾರ್ ಇರೋದ ತಿಕೋಟ ತಾಲೂಕು, ತಿಕೋಟ ತ- ಅಥಣಿ ರೋಡ್, ಬಿಜಾಪುರ ಅಥಣಿ ರೋಡ್ ಬಂದ್ ಮಾಡಿ ನಾಳೆ ಪ್ರತಿಭಟನೆ ಇರ್ತಾ.
ನಾಳೆಗೆ ಏನ್ ಮಾಡ್ತಾ ಇದ್ದೀರಿ?
ಎಲ್ಲ ಹೆಚ್ಚಿನ ಸಂಖ್ಯೆ ಒಳಗೆ ಎಲ್ಲಾರು ತಿಕೋಟ ತಾಲೂಕಾ ರೈತರ ಮತ್ತ ನಮ್ಮ ಸಂಘಟನೆದವರು ಹೆಚ್ಚಿನ ಸಂಖ್ಯೆ ಒಳಗ್ ಬಸವೇಶ್ವರ ಸರ್ಕಲ್ ಒಳಗ್ ಒಂಬತ್ತು ಗಂಟೆಗೆ ಎಲ್ಲಾರು ಇರ್ಬೇಕ. ಮತ್ ಇನ್ನ ಒಂದ್ ವಿಷಯ ಏನಪ್ಪಾ ಅಂದ್ರೆ, ಯಾರು ಟಿ ಎಂ ಸಿ ನೀರ್ ನೂರ್ ಕೋಟಿ ರೂಪಾಯಿ ಎಂ ಬಿ ಪಾಟೀಲ್ ಸಾಹೇಬ್ರ ಮೊನ್ನೆ ಒಂದ್ ಘೋಷಣೆ ಮಾಡ್ದ. ಒಂದ್ ಹನವಾಡ ಮಾಡ್ತೀನ, ಒಂದ್ ಬಿಜ್ಜರಗಿ ಮಾಡ್ತೀನಿ ಅಂತ, ಇಲ್ಲಿ ಮಲ್ಕಂದೇವ್ರ ಹಟ್ಟಿ ಮಾಡ್ತೀನಿ ಅಂತ. ಅದಕ್ಕೆ ನಾವು ಆ, ಸಂಘಟನೆ ವತಿಯಿಂದ ಮತ್ತ ನಮ್ಮ ಎಲ್ಲಾ ರೈತರ ವತಿಯಿಂದ ಆ ಕೆಲಸ ಮಾಡ್ಲಾಕ ಎಲ್ಲಾರು ಇನ್ನ ಹೆಚ್- ಬೇಕಿದ್ರ ನಾವು ಎಲ್ಲಾರು ರೈತರ ಪಟ್ಟಿ ಹಾಕ್ತಿವಿ. ಜಲ್ದಿ ಅದು ಕೆಲಸ ಮುಗಿಸ್ಬೇಕಂತ ಎಂ ಬಿ ಪಾಟೀಲ್ ಸಾಹೇಬ್ರಿಗೆ ನಾವು ವಿನಂತಿ ಮಾಡ್ಕೋತೀವಿ, ರಿಕ್ವೆಸ್ಟ್ ಮಾಡ್ಕೋತೀವಿ.
ಎಷ್ಟು ಜನ ಸೇರ್
ಯಾರು ಟಿ ಎಂ ಸಿ ನೀರಂದ್ರ ಒಂದ್ ಒಂದ್ ತಾಲೂಕಾಗ ಮಳೆಗಾಲ ಒಳಗ ಯಾರು ಟಿ ಎಂ ಸಿ ನೀರ್ ಸ್ಟಾಕ್ ಮಾಡುದೊಂದ್ ಕೃಷಿ ಹೊಂಡ ಮಾಡ್ತಾ ಇದ್ದಾರೆ ನೂರು ಕೋಟಿ ರೂಪಾಯಿ ಹಾಕಿ.
ಎಷ್ಟು ಜನ ಸೇರ್ಬೋದು ನಾಳೆಗೆ?
ನಾಳೆಗೆ ನಾವು ಹೆಚ್ಚಿನ ಹೆಚ್ಚು ನಾವು ಒಂದ್ ಐದ್ನೂರು ಜನದ ಒಂದ್ ಇದು ಮಾಡ್ಕೊಂಡಿವಿ. ನಾವೆಲ್ಲ ರೈತರು ಹೆಚ್ಚಿನ ಸಂಖ್ಯೆ ಒಳಗ ಬಂದ್ ಕೇಸಿ ರೈತ ಸಂಘಟನೆ ಜೈ ಜವಾನ್ ಜೈ ಕಿಸಾನ್ ಸಂಘಟನೆ ಬೆಂಬಲ ಕೊಟ್ಟು ಕೇಸಿ ನೀವೆಲ್ಲಾ ರೈತರು ಏನೂ ಪ್ರಾಬ್ಲಮ್ ಹಾದಿ ಸಮೀಕ್ಷೆ ಮತ್ತ ಇಲ್ಲಿ ಮೊನ್ನೆ ಶಿವಾನಂದ ಪಾಟೀಲ್ ಆಫೀಸ್ ಒಳಗ ನಾವು ಒಬ್ಬ ಕೆಮಿಕಲ್ ಔಷಧಿಯಿಂದ ಕೆಮಿಕಲ್ ಔಷಧಿಯಿಂದ ಏನಾಗ್ತಾ ಇದಾವಪ್ಪ ಅಂದ್ರ ಅವ್ರಿಗೆ ಹಾಲ್ಟ್ ಆಗುದು, ಕ್ಯಾನ್ಸರ್ ಆಗುದು, ಸಣ್ಣ ಸಣ್ಣ ಮಕ್ಕಳು ಸಾಯ್ತಾ ಇದಾರೆ ಇವತ್ತು. ಏಳು ಕಂಪನಿ ಬ್ಯಾನ್ ಮಾಡ್ರಿ ಅದ್ಕೇಸಿ ನಾವು ಅಲ್ಲೇ ಸುಧಾ ಅವ್ರ ರಿಪೋರ್ಟ್ ಲ್ಯಾಬಿಗೆ ಕಳ್ಸಿದ ರಿಪೋರ್ಟ್ ಸುಧಾ ಅಲ್ಲಿ ನಾವು ಶಿವಾನಂದ ಪಾಟೀಲ್ I B ಒಳಗ ಶಿವಾನಂದ ಪಾಟೀಲ್ ಸಾಹೇಬ್ರ ಮುಂದ್ ಕೊಡ್ತೀವಿ. ಶಿವಾನಂದ ಪಾಟೀಲ್ ಸಾಹೇಬ್ರ ಕರಸ್ಗೇಸಿ ಅವ್ರಿಗ ಆ ಕ- ಆ ಜಿಲ್ಲಾ ಅಧಿಕಾರಿ, ಕೆಮಿಕಲ್ ಔಷಧ ಜಿಲ್ಲಾ ಅಧಿಕಾರಿ ಕರಸ್ಕೇಸಿ ಏನ್ ಹೇಳ್ತಾರ ಕಿ ಮೇಡಮ್ ನೀವು ಇದು ಎಲ್ಲ ಏನೈತಿ ಇವ್ರು ನೋಡ್ರಿ, ರೈತರು ತುಂಬಾ ಕಂಪ್ಲೇಂಟ್ ಐತಿ ಅಂತ ಹೇಳೋಣ, ನಮ್ಮ ಒಂದು ವಾರ ಒಳಗ ಇದು ಕೊಡ್ತೀವಿ ಅಂತ ಹೇಳಿ ನಾಳೆಗೆ ಅವ್ರು ಸುಧಾ ಅಲ್ಲಿ ಬಂದ್ ಕೇಸಿ ನಮ್ಗೆ ಉತ್ತರ ಕೊಡ್ಬೇಕು. ಉತ್ತರ ಕೊಡೋ ತನಕ ಮೇನ್ ರೋಡ್ ಬಂದ್ ಕೇಸಿ ಪ್ರತಿಭಟನೆ ಮಾಡ್ತೀವಿ. ನನ್ನ ಹೆಸರು ಜೈ ಜವಾನ್ ಜೈ ಕಿಸಾನ್ ಸಂಘಟನೆ ರಾಜ್ಯಾಧ್ಯಕ್ಷ ಮೋತಿರಾಮ್ ಚೌಹಾಣ್.